ನನ್ನ ಆನಂದನನ್ನ, ನನ್ನ ತಮ್ಮ ಆನಂದನನ್ನ ತಪ್ಪಾಗಿ ತಿಳ್ಕೊಂಡು ನಾನು ತುಂಬಾ ಹಿಂಸೆ ಕೊಟ್ಬಿಟ್ಟೆ ಕಣೆ. ನನ್ನ ತಮ್ಮ ಧರ್ಮದ ಆಸ್ಪತ್ರೆಯನ್ನು ತೆಗೆದು ಅವನು ಹೆಸರು ಮಾಡಿಕೊಂಡು ನನ್ನ ಹೆಸರನ್ನು ಬೆಳೆಸ್ಬಿಟ್ಟ ಕಣೆ. ಅಂತ ತಮ್ಮನ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದೆ ಅಲ್ವೇನೆ?
ಹೌದು, ನಾನು ಹೇಳ್ತಿರ್ಲಿಲ್ವೇನ್ರಿ, ಆನಂದ್ ಒಂದಲ್ಲ ಒಂದು ದಿನ ಈ ಸಮಾಜದಲ್ಲಿ ಸಾಧನೆ ಮಾಡಿ ಗಣ್ಯ ವ್ಯಕ್ತಿ ಆಗೇ ಆಗ್ತಾನೆ ಅಂತ. ನೋಡಿದ್ರ ರೀ, ಆನಂದ್ ನಮ್ಮ ಪಾಲಿಗೆ ಮರ್ಯಾದ ಮಾಣಿಕ್ಯ ಆಗ್ಬಿಟ್ಟಾರೆ.
ಹೌದು ಕಣೆ, ನಿನ್ನ ಮಾತು ಸತ್ಯ ಕಣೆ.
ಅಣ್ಣ, ಅದಕ್ಕೆ ಏನೋ ಇಬ್ಬರು ನಮ್ಮ ಗುಣಗಾನ ಮಾಡ್ತಾ ಇದ್ದಾರೆ ಅಂತ ಕಾಣುತ್ತೆ. ನಾನೇನೇ ಸಾಧನೆ ಮಾಡಿದ್ರು ನನ್ನ ಅಣ್ಣ ತಂದೆ ಸಮಾನರಾದ ನನ್ನ ಅಣ್ಣ ಅದಕ್ಕೆ ಆಶೀರ್ವಾದವೇ ಕಾರಣ.
ಆನಂದ್, ನೀನು ಸಮಾಜದಲ್ಲಿ ಎಷ್ಟೇ ಬೆಳೆದು ದೊಡ್ಡವನಾದ್ರೂ ನಮ್ಮ ಮೇಲೆ ಅದೆಷ್ಟು ಪ್ರೀತಿ ವಾತ್ಸಲ್ಯ ಇಟ್ಕೊಂಡಿದೀಯ ನೋಡ್ತಾ ಇರು. ಮುಂದೊಂದು ದಿನ ಈ ಪ್ರಪಂಚ ನೀನ್ ಕಳ್ಳ ಅಲ್ಲ ಅಂತ ಕೂಗಿ ಕೂಗಿ ಹೇಳತ್ತೆ.
ಫೋನ್ ಫೋನ್ ಮಾಡ್ಸು, ಫೋನ್.
ಹಲೋ ಆನಂದ್, ಹಲೋ ಆಕಾಶ್, ನಾನು ಆನಂದ್ ಮಾತಾಡ್ತಾ ಇದ್ದೀನಿ. ಅಂದಾಗೆ ನಾನು ಚೆನ್ನಾಗಿದ್ದೀನಿ. ನನ್ನ ಅಣ್ಣ ಅತ್ತಿಗೆ ನನ್ನ ಹತ್ರನೇ ಇದ್ದಾರೆ. ಅಂದಾಗೆ ಸೂರ್ಯ ಮತ್ತೆ ಲಕ್ಷ್ಮಿ ಹೇಗಿದ್ದಾರೆ?
ನಿನಗೆ ಒಂದು ಕೆಟ್ಟ ಸುದ್ದಿ. ಮಾನವಂತರ ಮನೆಯನ್ನು ಬ್ಯಾಂಕ್ನವರು ಬಂದು ಹರಾಜು ಮಾಡ್ತಾ ಇದ್ದಾರೆ. ನನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ. ಲಕ್ಷ್ಮಿ ಮತ್ತೆ ಸೂರ್ಯ ಇಬ್ರು ಬೀದಿಗೆ ಬಂದ್ಬಿಟ್ರು ಆನಂದ್, ಬೀದಿಗೆ ಬಂದ್ಬಿಟ್ರು.
ಆಕಾಶ್, ಏನ್ ಹೇಳ್ತಾ ಇದ್ಯಾ? ನೀವೆಲ್ಲ ಫೋನ್ ಮಾಡ್ತೀರಾ ಅಂತ ನಾನೇ ಸ್ವಿಚ್ ಆಫ್ ಮಾಡಿದ್ದೆ. ಇನ್ ಮುಂದೆ ಹಾಗಾಗಲ್ಲ ಬಿಡು. ನಂಗೆ ಆಕಾಶ್, ಮಾನವಂತರ ಮನೆ ಹರಾಜಾಗ್ತಾ ಇದೆಯಾ? ನಾನು ಈಗಲೇ ಅಲ್ಲಿಗೆ ಬರ್ತೀನಿ.
ಆನಂದ್, ಏನ್ ಹೇಳ್ತಾ ಇದ್ದೀಯ?
ಏನ್ ಹೇಳ್ತಾ ಇದೀಯಾ?
ಅಣ್ಣ, ಅದಕ್ಕೆ ನೀವು ಭಯಪಡಬೇಡಿ. ಮಾನವಂತರ ಮನೆ ಹರಾಜಾಗ್ತಾ ಇದೆ. ನಾನು ಮ್ಯಾನೇಜರ್ ಕೇಳಿ ನಿಲ್ಸೋದಕ್ಕೆ ಕೇಳಿದ್ದೀನಿ. ಮೊದಲು ಅಲ್ಲಿಗೆ ಹೋಗೋಣ ಬನ್ನಿ.
ಬನ್ನಿ, ಹೋಗೋಣ, ಬೇಗ ಬನ್ನಿ.
ವಿಡಿಯೋದ ಯಾವ ಹುಡುಗರು ಕಳ್ಸಿ ಆ ಕಡೆ.
ಈ ಮಾನವಂತರ ಮನೆ ಹರಾಜಿಗೆ ಬಂದಿದೆ.
ಏಯ್ ಏಯ್, ವಿಡಿಯೋ ಗಂಟೆ ಸೀನ್ ಎಲ್ಲ ಯಾಕೆ ಬಿಚ್ಚೋದು ನೋಡಿ, ಹುಡುಗರೆಲ್ಲ ಬಂದು ಸೀನ್ ವಿಡಿಯೋಗೆ ಕಳ್ಸಿ ಹುಡುಗರು ಹೋಗಿ ಎಲ್ಲ ಬಿಚ್ಚಿಬಿಟ್ರು ಈಗೆಲ್ಲ ಹುಡುಗರು.
ನಮ್ಮ ಬ್ಯಾಂಕಿನಲ್ಲಿ ಮಾಡಿರುವ ಸಾಲಕ್ಕೆ ಹರಾಜು ಮಾಡ್ತಾ ಇದ್ದೀವಿ. ಕೊಂಡುಕೊಳ್ಳುವಂಥ ದಾತರು ಹರಾಜಿನಲ್ಲಿ ಭಾಗವಹಿಸ್ಬೋದು. ಸರ್ಕಾರಿ ಸವಾಲು 50 ಲಕ್ಷ. ಸರ್ಕಾರಿ ಸವಾಲು 50 ಲಕ್ಷ.
75 ಲಕ್ಷ.
ಒಂದು ಸಾರಿ, ಎರಡು ಸಾರಿ.
ಒಂದು ಬೀಟ್ ಹೋಗಕ್ ಬರಲ್ಲ ಅಂದ್ರೆ ಏನ್ ಏನ್ ನಾಟಕ ಮಾಡೋದು?
ಮ್ಯಾನೇಜರ್ ಸರ್, ಈ ಹರಾಜು ಪ್ರಕ್ರಿಯೆಯನ್ನು ಸ್ವಲ್ಪ ನಿಲ್ಲಿಸಿ.
ಒಂದು ಬೀಟ್ ಹೋಗಕ್ ಬರಲಿಲ್ಲ ಅಂದ್ರೆ
ಈ ಮನೆಯ ಹಳೆಯಂದ್ರು ಆದ ರಾಮಣ್ಣ ಮತ್ತೆ ಸೂರ್ಯ, ರಾಮಣ್ಣ ಮತ್ತೆ ಆನಂದ್ರವರು ನಿಮ್ಮ ಬ್ಯಾಂಕಿನ ಹಣವನ್ನು ಕಟ್ಟಲು ಬರ್ತಾ ಇದ್ದಾರೆ. ಸ್ವಲ್ಪ ಹೊತ್ತು ನಿಲ್ಲಿಸಿ,
ಹೌದಾ? ಎಷ್ಟೊತ್ತಿಗೆ ಬರ್ತಾರೆ?
ಇನ್ನು ಸ್ವಲ್ಪ ಹೊತ್ತು ಬಂದ್ಬಿಡ್ತಾರೆ. ಸಮಯ ಮೀರ್ತದೆ ಬಂದು
ಇನ್ನೂ ಬಂದೇ ಇಲ್ಲ.
ಸರ್, ಇನ್ನು ಸ್ವಲ್ಪ ಹೊತ್ತು ಬಂದ್ಬಿಡ್ತಾರೆ. ಅದೋ ನೋಡಿ, ಬಂದೇ ಬಿಟ್ರು.
ಚಿಕ್ಕಮ್ಮ, ಚಿಕ್ಕಪ್ಪ, ಸದ್ಯ ಬಂದ್ರಲ್ಲ, ಅಷ್ಟೇ ಸಂತೋಷ. ಚಿಕ್ಕಮ್ಮ, ಇವತ್ತು ನಿಮ್ ತಮ್ಮ ಮಾಡಿದ ತಪ್ಪಿಗೆ, ಅವರು ನಿಮಗ್ ಮಾಡಿದ ಮೋಸಕ್ಕೆ ಪ್ರತಿಫಲ, ಅವ್ರಿಗೆ ತಕ್ಕ ಶಿಕ್ಷೆ ಆಗೋಗ್ಬಿಡ್ತು. ಅವ್ರಿಗೆ ಪ್ರಾಯಶ್ಚಿತ್ತ ಆಗೋಗಿದೆ, ಈಗ ಒಳ್ಳೆಯವರಾಗಿದ್ದಾರೆ.
ಗೊತ್ತಾಯ್ತು ಹೇಳಮ್ಮ, ಎಲ್ಲ ತಿಳ್ಕೊಂಡೇ ಬಂದಿದ್ದೀನಿ. ಹೆಂಗೋ ನಿನ್ ಗಂಡ ಒಳ್ಳೇದಾದಲ್ಲ, ಅಷ್ಟೇ ಸಂತೋಷ ಕಣಮ್ಮ.
ಮ್ಯಾನೇಜರ್ ಸರ್ ನಮಸ್ಕಾರ.
ನಮಸ್ಕಾರ
ಈ ಮಾನವಂತರ ಮನೆ ಹರಾಜು ಮಾಡದೆ ನಮಗೋಸ್ಕರ ಕಾದಿ ಕುಳಿದಿದ್ದಕ್ಕೆ ಧನ್ಯವಾದಗಳು.
ಆನಂದ್ ಸರ್,
ಅವ್ರಿಗೆ ಮೈಕ್
ನೀವು ನಮ್ಮ ಬ್ಯಾಂಕಿನಲ್ಲಿ ಇಟ್ಟಿರುವ ಠೇವಣಿಗೆ ಅದಕ್ಕೋಸ್ಕರ ನಾವು ಕಾಯ್ಬೇಕು ತಾನೆ ನಾವು.
ತುಂಬಾ thanks sir. ಒಂದು ನಿಮಿಷ ಸರ್. ಮಾನವಂತರ ಮನೆ ಬ್ಯಾಂಕ್ನ ಸಾಲ, ಮನೆ ಮೇಲಿರುವ ಸಾಲವನ್ನ ವಜಾ ಮಾಡ್ಕೊಳ್ಳಿ.
ತುಂಬ thanks. ನಾನು ಇಷ್ಟೊತ್ತು ಕಾದದ್ದು ನಮ್ಮ ಬ್ಯಾಂಕಿನಲ್ಲಿ ಹಣ ಇಟ್ಟಿದ್ರಲ್ಲ, ಅದಕ್ಕೋಸ್ಕರ ನಿಮಗೆ ಬೆಲೆ ಕೊಡ್ಬೇಕು ತಾನೆ.
ತುಂಬಾ ಧನ್ಯವಾದಗಳು ಸರ್.
Thank you.
ಅಕ್ಕ, ಮಾವ, ಈ ಮಾನವಂತರ ಮನೆಯ ಮಗನಾಗಿ ನಾನು ಎಂತ ಹೊಲಸು ಕೆಲಸವನ್ನು ಮಾಡ್ಬಿಟ್ಟೆ ಅಂದ್ರೆ, ನಾನು ಯಾವುದೇ ಕಾರಣಕ್ಕೂ ಈ ಮನೆಯಲ್ಲಿ ಬದುಕೋದಿಕ್ಕೆ ಇರಲ್ಲ. ನನ್ನನ್ನ ಸಾಯಿಸ್ಬಿಡಿ ಅಕ್ಕ, ಸಾಯಿಸ್ಬಿಡಿ.
ಸೂರ್ಯ, ದುರಹಂಕಾರದ ಪರಮಾವಧಿ ಅಂತಾರಲ್ಲ, ಅದು ಇದೆ. ದುರಹಂಕಾರದಲ್ಲಿ ಆನಂದನ ಮನೆ ಬಿಟ್ಟು ಹೊರಗೆ ಹಾಕ್ತೆ. ಆದ್ರೆ ಅದೇ ಆನಂದ ಈ ಮಾನವಂತರ ಮಾನ ಮರ್ಯಾದೆಯನ್ನ ಕಾಪಾಡ್ಬಿಟ್ಟ. ನೀನು ಕ್ಷಮೆ ಕೇಳ್ಕೋಬೇಕಾಗಿರೋದು ನಾನ್ಗಲ್ಲ, ಅವನ್ಗೆ. ಹೋಗು, ಕ್ಷಮೆ ಭಿಕ್ಷೆನ ಅವನ ಹತ್ರ ಕೇಳ್ಕೊ.
ಆಗ್ಲಿ ಅಕ್ಕ. ಆನಂದ್, ಆ ನಯವಂಚಕ ಉದಯನ ಮಾತನ್ನ ಕೇಳಿ ನಿನ್ನ ರೂಮಿಗೆ ನಾನೇ ಹಣವನ್ನು ಇಟ್ಟು ನಿನ್ನ ಕಳ್ಳನೆಂದು ಬಿಂಬಿಸಿ ಈ ಮನೆಯಿಂದನೇ ಹೊರಹಾಕಿದೆ. ನನ್ನನ್ನ ಕ್ಷಮಿಸ್ಬಿಡು ಆನಂದ್, ಕ್ಷಮಿಸ್ಬಿಡು.
ಸೂರ್ಯ, ನೀನೀಗೆಲ್ಲ ಮಾತನಾಡಬಾರ್ದು. ನಾನು ಕಳ್ಳನಲ್ಲ ಅಂತ ಹೇಳ್ದಿಯಲ್ಲ, ಅಷ್ಟೇ ನನಗೆ ಸಂತೋಷವಾಗಿತ್ತು. ನಾನು ಮುಂದೆ ನೀನು ದೊಡ್ಡವನಾಗ್ಬಿಟ್ಟಪ್ಪ, ದೊಡ್ಡವನಾಗ್ಬಿಟ್ಟೆ.
ಮಾವ, ಈ ಮಾನವಂತರ ಮನೆಯಲ್ಲಿ ಮಗನಾಗಿ ನಿಂತು ನನ್ನನ್ನು ಒಂದು ಹಂತಕ್ಕೆ ತಂದ ನಿಮ್ಮನ್ನ ನಿಮಗೆ ಕೊಡಬಾರದ ಚಿತ್ರಹಿಂಸೆಯನ್ನು ಕೊಟ್ಟು ಈ ಮನೆಯಿಂದನೇ ಹೊರ ಹಾಕಿದೆ. ನನ್ನಂತ ಪಾಪಿ ಬದುಕಿರ್ಬಾರ್ದು ಮಾವ, ಬದುಕಿರ್ಬಾರ್ದು.
ಸೂರ್ಯ, ನಿಂದು ತಪ್ಪಲ್ಲಪ್ಪ, ನಿನ್ನನ್ನ ಹಾಡಿಸಿದ ಅವನು ಆಟ ತಪ್ಪು ಕಣೋ. ಇವತ್ತು ಅವನು ಎಲ್ಲಿಗೆ ಸೇರ್ಬೇಕು ಅಲ್ಲಿಗೆ ಸೇರ್ಕೊಂಡ. ಇನ್ಮೇಲೆ ಇವೆಲ್ಲ ಬಿಡು, ಸಂತೋಷವಾಗಿ ಈ ಮಾನವಂತರ ಮನೆಯಲ್ಲಿ ಎಲ್ಲಾರೂ ನೆಮ್ಮದಿಯಿಂದ ಬಾಳೋಣ.
ರಾಮಣ್ಣ, ನೀವ್ ಹೇಳ್ದಂಗೆ ಎಲ್ಲರೂ ಒಗ್ಗೂಡಿ ಬಾಳಿದಾಗ್ಲೇ ಈ ಮಾನವಂತರ ಮನೆಗೆ ಒಂದು ಬೆಲೆ ಸಿಗೋದು.
ಅದೇಗ್ ಸಾಧ್ಯ? ಈ ಮಾನವಂತರ ಮನೆಯಲ್ಲಿ ಬಾಳುವ ಯೋಗ್ಯತೆ ನಾನು ಕಳ್ಕೊಂಡ್ಬಿಟ್ಟಿದ್ದೀನಿ. ಈ ಮನೆ ಆಸ್ತಿ ಎಲ್ಲ ಆನಂದ್, ಈ ಮಾನವಂತರ ಮನೆಯ ಮಗ ಆನಂದ್. ಲಕ್ಷ್ಮಿ, ನಾವು ಮಾಡಿರುವ ತಪ್ಪಿಗೆ ಎಲ್ಲಿಯಾದರೂ ದೂರ ಹೋಗಿ ಪ್ರಾಯಶ್ಚಿತ್ತ ಮಾಡಿಕೊಳ್ಳೋಣ. ಬಾ ಲಕ್ಷ್ಮಿ.
ಸೂರ್ಯ, ಏನ್ ಮಾತಾಡ್ತಾ ಇದೀಯಾ? ಮಾನವಂತರ ಮನೆ ಮಗ ನೀನು. ಈ ಮಾನವಂತರ ಮನೆ ಒಡೆಯನಾಗಲು ನೀನಾಗಿರಬೇಕು. ಈ ಅಣ್ಣ ಅತ್ತಿಗೆ ಆಶೀರ್ವಾದದಿಂದ ನಾವೆಲ್ಲ ತುಂಬಾ ಸಂತೋಷದಿಂದ ಬಾಳೋಣ ಬನ್ನಿ.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ. ಇದುವೇ ಮಾನವಂತರ.